ಹಾಂ ಸರಿ.
ನೋಡಿ ಅಣ್ಣ, 2 ತಿಂಗಳು ಮರಿಗಳು. ಇದು ಕಟ್ಲ, ಇದು ರಘು.
ಹಾಂ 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 ಹಂಗೆ ಇರ್ತಾನೆ. ಹ್ಞೂ
ಇದಕ್ಕಿಂತ ಗ್ರೋತಿಂಗು, ಇದಕ್ಕಿಂತ ಇದು ಎದೆ ಇಲ್ಲ ಅಣ್ಣ. ನಾನೇನು ಹೇಳೋದಂದ್ರೆ ನಮ್ಮ ಹೊಂಡಗಳಲ್ಲೇ ಈ ಥರ ಸೈಜಲ್ಲಿ ಬರ್ತಾ ಇದೆ ಮರಿಗಳು. ಈ ಸೈಜಲ್ಲಿ ಮರಿ ಬರ್ತಾ ಇದೆ. ಕೆರೆಯಲ್ಲಿ ಇನ್ನೂ ಇದರಿಂದ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲ ರೈತರು ಏನು ಇದು ಮಾಡ್ಕೊಬಿಡೋಣ, ಎಲ್ಲ ಮಳೆ ಇದೆ, ಕೋಡಿ ಬೀಳ್ತಿದೆ ಅಂತ ಏನೋ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಮರಿ ರೆಡಿ ಇದೆ ನಿಮಗೆ. 1 ಇಂಚ್ ಮರಿ ಆದರೆ 1 ಇಂಚು ಮರಿ ರೆಡಿ ಇದೆ, 3 ಇಂಚ್ ಬೇಕೋ 3 ಇಂಚ್ ಮರಿನೂ ರೆಡಿ ಇದೆ. ನಿಮಗೆ ಯಾವ ಮೀನು ಬೇಕೋ ಆ ಮೀನು ತೊಗೊಂಡೋಗಿ. ಆದಷ್ಟು ಸಣ್ಣ ಮೀನಿಗೆ ಫಸ್ಟ್ ಬೀಡೋದ್ರಿಂದ ಸಣ್ಣ ಮೀನು ತೊಗೊಂಡೋಗ್ಬಿಟ್ರು ಒಳ್ಳೇದೇ.
ಹ್ಞೂ
ರೈತರಿಗೆ ಯಾವುದೇ ಇದಿಲ್ಲ ಅಣ್ಣ. ರೈತರಿಗೆ ಮಟ್ಟಿಗೆ ಮಾತ್ರ ಯಾವುದೇ ಕ್ವಾಲಿಟಿಲಾಗಲಿ ಕ್ವಾಂಟಿಟಿಲಾಗಲಿ ಯಾವುದೇ ಇದಿಲ್ಲ. ತೊಗೊಂಡೋಗಿ ರೈತರು ತೊಗೊಂಡೋಗಿ ಬಿಡಿ ಅಣ್ಣ. ಎಲ್ಲ ಸಕ್ಸಸ್ ರೇಟಿಂಗ್ಸೇ ಮರಿಗಳೆಲ್ಲ. ಅಂದರೆ ನಮ್ಗೆ ಅಲ್ಲೇ ರೈತರುಗಳೀಗ ಮೊನ್ನೆ ಸೌದತ್ತಿರೊಬ್ಬರು ತೊಗೊಂಡೋಗಿದ್ರು, 2 ಲಕ್ಷ ಮರಿ ತೊಗೊಂಡೋಗಿದ್ರು.
ಹ್ಞೂ
ಮತ್ತೆ ಈಗ ಅವರು ಹೇಳಿದ್ದಾರೆ, ಈಗ ದೊಡ್ಡ ಮರಿ ಆಗಿರೋದ್ರಿಂದ ಮತ್ತೆ ಸಣ್ಣ ಮರಿನೇ ಇನ್ನೂ ಒಂದು 4 ಲಕ್ಷ ಬೇರೆ ಕೆಲವ್ರನ್ನೂ ಕರ್ಕೊ ಬರ್ತಾ ಇದ್ದಾರಣ್ಣ.
ಹ್ಞೂ ಹ್ಞೂ ಸೂಪರ್.
4 ಲಕ್ಷ ಇಂಡೆಂಟ್ ಇದೆ. ಇನ್ನು ಇವತ್ತು 15 ಹೊತ್ತಿಗೆ ಕರೆಕ್ಟಾಗಿ ನಾ ವಾರದೊಳಗೆ ಮರಿ ಕೊಡಬೇಕು.
ಇವತ್ತು ತುಮಕೂರಲ್ಲಿ ಬಂದು ತಗೊಂಡೋಗಿದ್ರು.
ಮತ್ತೆ ಈ ಸೈಜ್ 1 ಲಕ್ಷ ಕೊಡಬೇಕು, ಮತ್ತು ಇನ್ನು ಸಣ್ಣ ಸೈಜ್ ಮರಿಗಳು 3 ಲಕ್ಷ ಮರಿ ಕೊಡಬೇಕು.
ಓ ಓ, ಅಂದರೆ ಒಬ್ಬರಿಂದ ಒಬ್ಬರು ರೈತರೇ ಬರ್ತಿದ್ದಾರೆ.
ಬರ್ತಾ ಇದ್ದಾರಣ್ಣ. ಈಗ ರೈತರು ಯಾರೇ ಆಗಲಿ ಅಣ್ಣ, ಈಗ ನಾನು ಹೇಳೋದು, ಈಗ ನಾನೇನೇ ಹೇಳ್ತೀನಿ ಅಂದರೆ ಬಿಡಪ್ಪ ಅಂತ ಅಂತಾರಣ್ಣ. ರೈತರೇ ಬಾರಪ್ಪ ಇತ್ತ ತಕ್ಕ ಮರಿ ಚೆನ್ನಾಗಿ ಬರುತ್ತೆ ಅಂತ ಕರ್ಕೊಂಬಂದ್ರಣ್ಣ, ಯಾರ್ಯಾರೇ ಬಂದೇ ಬರ್ತಾರೆ. ಬಿಡಪ್ಪ ನಾನು ಬಿಟ್ಟಿದ್ದೀನಿ ಮರಿ ಚೆನ್ನಾಗಿ ಬಂದಿದೆ ಅಂದರೆ, ಏ ಬಿಡಪ್ಪ ಚೆನ್ನಾಗಿದೆ ಅಂತ ಬಂದೇ ಬರ್ತಾರಣ್ಣ ರೈತರು.
ಹೌದು, ಅದೇ ಅಲ್ವಾ ಮೇಯ್ನು.
ಇವತ್ತು ತುಮಕೂರಲ್ಲಿ ಬಂದು 3 ಲಕ್ಷ ತಗೊಂಡ್ರು, ಮತ್ತೆ ಬಂದು ತಗೊಂಡ್ರು 2 ಲಕ್ಷ. ಈಗ ಮತ್ತೆ
ಈಗ ಮೊನ್ನೆನೂ ಅಷ್ಟೇ ಅಣ್ಣ, ಇವತ್ತು ಅಷ್ಟೇ. ಇವತ್ತೊಂದು ಸ್ವಲ್ಪ ಇದು ಮಾಡೋ ಮರಿಗಳು ಕೊಡ್ತಾ ಇರಬೇಕಾರೆ ಮೊನ್ನೆ ಒಂದು 25 ದಿವಸದ ಕೆಳಗಡೆ ಮರಿ ತೊಗೊಂಡೋಗಿದ್ರು. ಮತ್ತೆ ಬಂದು ಇವತ್ತು ಮತ್ತೆ ತೊಗೊಂಡೋದ್ರು 1 ಲಕ್ಷ.
ಹ್ಞೂ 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 ಹ್ಞೂ
ಇವತ್ತು ಬಂದು ತೊಗೊಂಡೋದ್ರು.
ಮತ್ತೆ ಬರ್ತೀನಿ ಅಂತ ಅಂದಾರೆ ಇನ್ನೊಂದು.
ಮತ್ತು ಅವರು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಬಿಡೋದ್ರಿಂದ ಒಂದು ಸ್ವಲ್ಪ ಮಳೆ ಒಂದು ಸ್ವಲ್ಪ ಕಡಿಮೆ ಅಂತಿದ್ದಾರೆ ತುಮಕೂರು ಕಡೆ.
ಹ್ಞೂ
ಹಾಗಾಗಿ ತೊಗೊಂಡು ಹೋಗ್ತಿದ್ದಾರೆ ಅಣ್ಣ, ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ತೊಗೊಂಡು ಹೋಗ್ತಾ ಇದ್ದಾರೆ.
ಓಕೆ, ಎಲ್ಲ ಭಾಗದಲ್ಲೂ ತೊಗೊಂಡೋಗ್ತಿದ್ದಾರೆ.
ರೈತರಿಗೆ ಏನು ಇದೆಲ್ಲ ಅಣ್ಣ, ನಿಮಗೆ ಸಣ್ಣ ಮರಿ ಬೇಕಾ, ನಿಮಗೆ ಅನುಕೂಲಕ್ಕೆ ತಕ್ಕನಾಗೆ ಯಾವ ಥರ ಮರಿ ಬೇಕೋ, ಯಾವ ಮರಿಲೂ ಇದಿಲ್ಲ, ಯಾವ ಮರಿಲೂ ಫಾಲ್ಟ್ ಇಲ್ಲ. ನಿಮಗೆ ಸಣ್ಣ ಮರಿ ಬೇಕಾ ಸಣ್ಣ ಮರಿ ಕೊಡ್ತೀವಿ, ದೊಡ್ಡ ಮರಿ ಬೇಕಾ ದೊಡ್ಡ ಮರಿ ಕೊಡ್ತೀವಿ ಅಣ್ಣ. ನಿಮಗೆ ಯಾವ ಮರಿ ಬೇಕಾ ಮರಿ ಬಂದು ತೊಗೊಂಡೋಗಿಣ.
ಹ್ಞೂ
ನೋಡಿ, ಅಂದರೆ ಏನಣ್ಣ ಕಣ್ಣು ಮುಂದೆನೇ ಇದೆ. ಬರೀ 40 ದಿನದ ಮರಿ ಈ ಗ್ರೋತಿಂಗಲ್ಲಿದೆ ಅಂದರೆ ನೀವೇ ಲೆಕ್ಕ ಹಾಕಿ. ಇದು ಬರೀ ನೋಡಿ 2 ತಿಂಗಳು ಮೀನು, ರಘು ಮೀನು, ಎರಡೇ ಎರಡು ತಿಂಗಳಿಗೆ ಈ ಸೈಜಲ್ಲಿ ಬಂದಿದೆ. ಇದು ಬೇಕೋ ಬನ್ನಿ ಅಣ್ಣ, ನಿಮಗೆ ಯಾವ ಸೈಜ್ ಬೇಕೋ, ಎಷ್ಟು ಮರಿ ಬೇಕೋ ಅದೇ ಫಸ್ಟ್ ಇನ್ನೆಂಟು ಹೇಳಿರಿ, ನೀವು ಬಂದು ಒಳ್ಳೆ ಮರಿನೇ ತೊಗೊಂಡೋಗಿ ಅಣ್ಣ. ಎಲ್ಲ ಒಳ್ಳೆ ಗುಣಮಟ್ಟದ ಮರಿಗಳು, BRP seeds, first seeds ತೊಗೊಂಡೋಗಿ ಅಣ್ಣ ಅಷ್ಟೇ.
ಈಗ ಜಾಸ್ತಿ ತೊಗೊಳೋರ್ಗೆ ಏನಾದ್ರು ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ? ಲಕ್ಷ ಲಕ್ಷ?
ಕೊಡ್ತೀವಣ್ಣ. ನಾಣ ನೋಡೋಣ, ಜಾಸ್ತಿ ಅನ್ನೋದಕ್ಕಿಂತ ಅಣ್ಣ ನಮ್ಮ ಹತ್ರ ರೆಗ್ಯುಲರ್ ಕಸ್ಟಮರ್ ಜಾಸ್ತಿ.
ಹಾಂ
ಅಂದರೆ ಅವರು ನಮ್ಮ ಹತ್ರ ಏನಿಲ್ಲ ಅಣ್ಣ, ಮುಲಾಜಿಲ್ದಂಗೆ ಕೇಳ್ತಾರೆ.
ಹಾಂ
ಏ ಏನಪ್ಪ ನೀನು ನಮ್ಮ ಹತ್ರ ನಿಮ್ಮ ಹತ್ರ ವರ್ಷ ವರ್ಷ ಬರ್ತೀವಿ, ಈ ಥರ ಇದು ಮಾಡೋಣ, ವರ್ಷ ವರ್ಷ ಬರ್ತೀರ ಅಂದರೆ ಮರಿ ಗ್ರೋತಿಂಗ್ ಬರುತ್ತಲ್ಲ ಅಣ್ಣ, ಅದಕ್ಕೆ ಬರ್ತೀರಾ ಅಂತಂದರೆ, ಏ ಇಲ್ಲಪ್ಪ ಏನೋ ಒಂದು ವಿಶ್ವಾಸಕ್ಕೆ ಬರ್ತೀವಿ ಅಂತಾರಣ್ಣ. ಮರಿ ಗ್ರೋತಿಂಗ್ ಬರುತ್ತೆ ಅಷ್ಟೇ ವಿಶ್ವಾಸದಲ್ಲೂ ನಾವು ಅಷ್ಟು ಚೆನ್ನಾಗಿ ಎಲ್ಲ ಪಾರ್ಟಿಗಳನ್ನೂ ಇಟ್ಕೊಂಡಿದ್ದೀವಣ್ಣ.
ಹಾಂ
ಈಗ ಒಬ್ಬರು ಒಂದ್ಸರಿ ಬಂದರು ಒಂದ್ಸರಿ ಇದು ಮಾಡಿ ಹೋಗೋದೇನಿಲ್ಲ ಅಣ್ಣ. ಒಂದು ಮಿನಿಮಮ್ ಒಬ್ರು ಕೆರೆ ಹಿಡಿದ್ರು ಅಂದರೆ 3 ರಿಂದ 4 ವರ್ಷ ಒಬ್ರು ಕೆರೆ ಹಿಡಿತಾರೆ, ಹರಾಜು ಹಿಡಿತಾರೆ. ಆ 3 ವರ್ಷನೂ ನನ್ನ ಹತ್ರನೇ ಮರಿ ತೊಗೊಂಡೋಗ್ಬಿಡ್ತಾರಣ್ಣ.
ಹ್ಞೂ ಹ್ಞೂ
ಆ ಥರ ಇದರಲ್ಲಿ ಇದು ಮಾಡ್ಕೊಡ್ತಿದ್ದೀವಿ. ಆ ಥರ ಕ್ವಾಲಿಟಿ ಮರಿನೂ ಹೋಗ್ತಾ ಇದೆ ಅಣ್ಣ ಅವರಿಗೆ.
ಓಕೆ, ಗ್ರೇಸ್ ಅಂದರೆ ಎಷ್ಟು ಕೊಡ್ತಿದ್ದೀರಾ ನೀವು?
ಅಣ್ಣ ಗ್ರೇಸು ಅಂದರೆ ಮರಿ ಮೇಲೆ ಡಿಪೆಂಡ್ ಅಣ್ಣ. ಮರಿಗಳು ಯಾವ ಥರ ಬಂದಿರುತ್ತೆ, ಯಾವ ಥರ ಇದ್ರ ಮೇಲೆ. ಈಗ ಸೈಜ್ ಮರಿಗಳಿಗೆಲ್ಲ ಆ ಥರ ಕೊಡ್ಲಿಕ್ಕೆ ಬರಲ್ಲ, ಸಣ್ಣ ಮರಿಗಳಿಗೆ ಕೊಟ್ಟಿರ್ತೀವಿ.
ಹ್ಞೂ
ಅಂದರೆ ಟ್ರಾವೆಲೆಲ್ಲ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ 1,000 2,000 ಮರಿ ಹೋಗಿರುತ್ತೆ, ಅದಕ್ಕೆಲ್ಲ ಕೊಡ್ತೀವಿ.
ಹ್ಞೂ ಹ್ಞೂ
ಎಕ್ಸ್ಟ್ರಾ ಕೊಡ್ತೀವಿ ಅಣ್ಣ, ಎಕ್ಸಸ್ ಕೊಟ್ಟೇ ಕೊಡ್ತೀವಿ. ಅಂದರೆ ರೈತರು ಖುಷಿಯಾಗೋ ಥರನೇ ಮರಿ ಕೊಡೋದಣ್ಣ.
ಹ್ಞೂ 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 Okay okay, super. Transportation ಎಲ್ಲ ಯಾವ ಥರ ಮಾಡ್ತಿದ್ದೀರಾ ಈಗ?
ಅಣ್ಣ ಗಾಡಿ ಟ್ರಾನ್ಸ್ಪೋರ್ಟೇಷನ್ ಅಂದರೆ ಅಣ್ಣ ಸಣ್ಣ ಮರಿ ಆದರೆ ನಿಮಗೆ 1 ಲಕ್ಷದ ಒಳಗಾದರೆ ಪ್ಯಾಕಿಂಗ್ ಮಾಡ್ಕೊಂಡು ಹೋಗೋದ್ರೆ ಟ್ರಾನ್ಸ್ಪೋರ್ಟೇಷನ್ ಕಮ್ಮಿ ಆಗುತ್ತೆ. ಪ್ಯಾಕಿಂಗ್ ಮಾಡ್ಕೊಂಡೋಗಿ ಇಲ್ಲೇ ಬಂದು ಪ್ಯಾಕಿಂಗ್ ಮಾಡ್ಕೊಡ್ತೀನಿ. ಪ್ಯಾಕಿಂಗ್ ಚಾರ್ಜಸ್ ಏನೂ ಇರಲ್ಲ ಅಣ್ಣ ನಮ್ಮ ಹತ್ರ. ಪ್ಯಾಕಿಂಗ್ ಚಾರ್ಜಸ್ ಮಾಡ್ಕೊಡ್ತೀನಿ, ಪ್ಯಾಕಿಂಗ್ ಮಾಡ್ಕೊಡ್ತೀನಿ, ತೊಗೊಂಡೋಗಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಬೇಕು, ಈಗ ನಮ್ಗೆ ಜಾಸ್ತಿ ಬೇಕು ಅಂದರೆ ಬನ್ನಿ, ಗಾಡಿ ಇಲ್ಲೇ ವೆಹಿಕಲ್ ಇರುತ್ತೆ, ವೆಹಿಕಲ್ ಮಾಡ್ಕೊಂಡು ತೊಗೊಂಡೋಗೋರು ಅಂತಣ್ಣ. ಆದಷ್ಟು ಇಲ್ಲಿಗೆ ಬನ್ನಿ ಅಣ್ಣ. ಯಾಕೆ ಗೊತ್ತಾ, ನೀವು ಅಲ್ಲೆಲ್ಲೋ ಇದು ಮಾಡ್ಕೊಂಡು ಬರ್ತೀರಾ, ಯಾವ ಮರಿ ಬರುತ್ತೆ ಏನೋ ಗೊತ್ತಿಲ್ಲ. ಇಲ್ಲಿ ನನ್ನ ಹತ್ರ ಈಗ ಒಂದು 20 ತೊಟ್ಟಿ ಇರ್ತವೆ ಅಂದರೆ 20 ತೊಟ್ಟಿಲು ಮೀನು ಇರ್ತವೆ. ನಿಮಗೆ ಯಾವ ತೊಟ್ಟಿ ಮೀನು ಬೇಕೋ ಆ ತೊಟ್ಟಿ ಮೀನು ನೀವು ತೊಗೊಂಡು ಹೋಗ್ಬೋದು, ಚಾಯ್ಸ್ ಮಾಡಿ. ಈಗ ನಾನು ಅಲ್ಲಿಗೆ ತೊಗೊಂಬಂದೆ ಅಂದರೆ ನಾನು ಯಾವ ಮರಿ ತಂದಿರ್ತೀನಿ ಆ ಮರಿ ಬಿಡಿಸ್ಕೊಳ್ಳೇಬೇಕು.
ಹೌದು.
ಹಾಗಾಗಿ ನಿಮಗೆ ಯಾವ್ದು ಬೇಕೋ, ಈಗ ಫೋಟೋ ವಿಡಿಯೋ ಅನ್ನೋಕ್ಕಿಂತ ನೀವು ಇಲ್ಲಿ ಲೈವಾಗಿ ಬಂದು ನೀವು ಆಕ್ಟಿವಾಸ್ ನೋಡಿಬಿಟ್ರೆ ಮರಿಗಳನ್ನ ಇದು ಮಾಡ್ಬೋದಣ್ಣ. ಅಣ್ಣ ನೋಡಿ, ಮೊನ್ನೆ ಒಂದು ವಿಡಿಯೋ ಮಾಡಿದ್ವಿ, ಸಣ್ಣ ಮರಿ ವಿಡಿಯೋ. ಆ ಮರಿ ಮೇಲೆ ಸುಮಾರು ರೈತರುಗಳು ಕೇಳ್ತಾ ಇದ್ರಣ್ಣ, ನಮಗೆಲ್ಲ ದೊಡ್ಡ ಮರಿ ಬೇಕಣ್ಣ, ದೊಡ್ಡ ಮರಿ ಬೇಕಣ್ಣ ಅಂತ ಇದ್ರು. ನಮ್ಮ ಫಾರ್ಮಲ್ಲೇ ಅಣ್ಣ ಬರೀ ನೋಡಿ, ಬರೀ 40 ದಿನದ ಮರಿ ಅಣ್ಣ ಇದು.
ಹ್ಞೂ ಹ್ಞೂ ಹ್ಞೂ
ಗೌರಿ CC ಮರಿ, ಕಾಮನ್ ಕರ್ಪ್ ಅಂತ ಏನಿದೆ, ಈ ಬರೀ 40 ದಿನಕ್ಕೆ ಅಣ್ಣ ನಮಗೆ ಈ ಸೈಜಲ್ಲಿ ಮರಿ ಬಂದಿದೆ.
ಹ್ಞೂ
ಈ ಸೈಜಲ್ಲಿ ಇನ್ನು ನ್ಯಾಚುರಲ್ ಕೆರೆಯಲ್ಲಿ ಬಂತು ಇತ್ತು ಅಂದರೆ ಇದಕ್ಕಿಂತ 1.5 ಪಟ್ಟು ದೊಡ್ಡದಿರುತ್ತೆ ಕೆರೆಯಲ್ಲಿ. ಅಂದರೆ ನ್ಯಾಚುರಲ್ ಫೀಡ್ ಇರುತ್ತೆ. ನಾವು ಹಾಕೋ ನಮ್ಮದು ಜಾಗ ಸಣ್ಣದು, ಅಂದರೆ ನಾವು ಫೀಡಿಂಗು ಅಂದರೆ ಫೀಡಿಂಗ್ ಮಾಡೋ ಇದರಿಂದ ಆ ಇದರಲ್ಲಿ ಬರುತ್ತೆ ನೋಡಿ. CC ಬರೀ 40 ದಿನದ CC ಇಷ್ಟು ಚೆನ್ನಾಗಿ ಬಂದಿದೆ, ರಿಸಲ್ಟ್ ಹಂಗೆ ಇದೆ.
ಓ, 40 ದಿವಸಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ.
ಮತ್ತೆ ಅಣ್ಣ ನಮಗೆ ರೈತರು ಈಗ ತೊಗೊಂಡೋಗಿದಾರಲ್ಲ, 1 ಇಂಚು 1.5 ಇಂಚು ಮರಿ ಸಣ್ಣ ಮರಿಗಳು ತೊಗೊಂಡೋಗಿದಾರಲ್ಲ, ಆಗಲೇ ಅವ್ರ ರೈತರು ಫೋನ್ ಮಾಡ್ತಿದಾರಣ್ಣ ನಮಗೆ. ಆಗಲೇ ಕೆರೆಯಲ್ಲೆಲ್ಲ ಚೆನ್ನಾಗಿ ಬಂದಿದೆ, ಗ್ರೋತಿಂಗು ಚೆನ್ನಾಗಿ ಬಂದಿದೆ, ಅಲ್ಲಿ 5 ಇಂಚು 6 ಇಂಚ್ ಇದೆ ಮರಿ, 6 ಇಂಚು 7 ಇಂಚ್ ಮರಿ ಬಂದಿದೆ ಆಗಲೇ ಅಂತಲೇ ಫೋನ್ ಮಾಡ್ತಿದಾರಣ್ಣ ಆಗಲೇ. ಬರೀ 25 ದಿನದ ರಿಸಲ್ಟ್ ಅಣ್ಣ. ನಾನಂದರೆ 1 ಇಂಚು ಮರಿ ಕೊಟ್ಟು 25 ದಿನಕ್ಕೆ ಈ ರಿಸಲ್ಟ್ ಇದೆ. ಇನ್ನು 6 ತಿಂಗಳಿಗೆ ನೀವೇ ಊಹೆ ಮಾಡ್ಬೇಕಷ್ಟೇ ಅಣ್ಣ.
ಹ್ಞೂ ಹ್ಞೂ.